Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Because ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಎಲ್ಲರೂ ಸೂಪರಾಗೇ ಇರ್ತೀರಾ ಹೆಣ್ಮಕ್ಳು. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಮನೆ ಮೆಸ್ಸಿ ಆಗಿದೆ ಅಂದರೆ ಯಪ್ಪ, ನೋಡೋಕ್ಕಾಗ್ತಿಲ್ಲ, ಅಷ್ಟು ಮೆಸ್ಸಿ ಆಗಿದೆ. ಮೇಲ್ಗಡೆಯಿಂದ ಎಲ್ಲ ಫುಲ್ಲು ಪಾತ್ರೆನೆಲ್ಲ ಕೆಳಗಡೆ ಇಳಿಸಿದ್ದೀನಿ ವಾಶ್ ಮಾಡೋಕ್ಕೆ. ಸೊ ಈ ಕಡೆ ಕೋಟಿ ಅಣ್ಣ ಮತ್ತು ನಮ್ಮ ಹಸ್ಬೆಂಡು ರೂಮ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ, ಎಲ್ಲ ತೆಗೆದಿಟ್ಟು. ಆ ರೂಮ್ ಸ್ವಲ್ಪ ಗಲೀಜಾಗಿತ್ತು, ಪೇಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೂಮ್ನೆಲ್ಲ ಫುಲ್ ಆಚೆ ಎಲ್ಲ ತೆಗ್ದಿದ್ದೀವಿ. ಸೊ ಗಾಡ್ರೇಜ್ ಇದು ಕ್ಲೀನ್ ಮಾಡ್ತಾ ಇದ್ದಾರೆ ಕೋಟಿ ಅಣ್ಣ. ಎಷ್ಟು ಮೆಸ್ಸಿ ಆಗಿದೆ ಅಂದರೆ ನಾನು ನಿಮ್ಗೆ ಆಮೇಲೆ ಒಂದ್ಸಲ ಫುಲ್ ಒಂದು ವಿಡಿಯೋ ಮಾಡ್ತೀನಿ, ಅಷ್ಟು ಮೆಸ್ಸಿ ಆಗಿದೆ ಮನೆ ಫುಲ್ಲು. ಸೊ ಅದಕ್ಕೆ ನಾನು ಅವರು ರೂಮ್ ಕ್ಲೀನ್ ಮಾಡ್ಕೊಳ್ಳಿ, ನಾನು ಕಿಚನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಕಿಚನಲ್ಲೇ ಇದ್ದೀವಿ. ಮಾರ್ನಿಂಗಿಂದ ಕಿಚನಲ್ಲೇ ಇದ್ದೀನಿ. ಸೊ ಟಿಫನ್ಗೆ ಅಂತ ಹೇಳ್ಬಿಟ್ಟು ನಾನು ಅಮ್ಮ ದೋಸೆ ಹಿಟ್ಟು ಕೊಟ್ಟು ಕಳ್ಸಿತ್ತು, ದೋಸೆ ಇದೆ, ಚಟ್ನಿ ರುಬ್ಬಿ ಇಟ್ಟಿದ್ದೀನಿ. ದೋಸೆ ಚಟ್ನಿ ಟಿಫನ್ಗೆ ಅದು ಆಗುತ್ತೆ. ಸೊ ಅಷ್ಟರಲ್ಲಿ ಮಧ್ಯಾಹ್ನ ಆಫ್ಟರ್ನೂನ್ ಅಷ್ಟರಲ್ಲಿ ನಾನು ಫುಲ್ ಆಲ್ಮೋಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡಲೇಬೇಕು. ಸೊ ಹಾಗೆ ನಿಮಗೂ ತೋರಿಸ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಫುಲ್ ಫಸ್ಟ್ ಕಿಚನ್ನ ಕ್ಲೀನ್ ಮಾಡ್ಕೊಂಡಿದ್ದೆ.
ಸೊ ಮನೆ ಇಷ್ಟೊಂದು ಮೆಸ್ಸಿ ಆಗಿತ್ತು, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊತಿದ್ದೆ. ಒಳಗಡೆ ರೂಮಲ್ಲಿ ಕೋಟಿ ಅಣ್ಣ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಪೇಂಟ್ ಮಾಡ್ತಾಯಿದ್ರು. ಇಲ್ಲಿ ಧೂಳು ಬೀಳುತ್ತೆ ಅಂತ ಹೇಳ್ಬಿಟ್ಟು ಹಾಸಿಗೆ ಮೇಲೆ ನಾನು ದೊಡ್ಡ ಚಾಪೆ ಹಾಕಿದ್ದೆ. ಇನ್ನು ರೂಮಲ್ಲಿರೋ ಫುಲ್ ಐಟಮ್ಸ್ ಎಲ್ಲ ತೆಗ್ದು ಹಿಂಗೆ ಹಾಲಲ್ಲೆಲ್ಲ ಹರಡ್ಬಿಟ್ಟಿದ್ವಿ, ಒಂದು ಕಡೆ ಸೈಡ್ ಇಟ್ಟಿದ್ವಿ. ಎಲ್ಲೂ ಮಲಗ್ಸೋ ಜಾಗ ಇಲ್ಲ ಸಿಹಿ, ಅದಕ್ಕೆ ಅಲ್ಲೇ ಮಲಗಿಸಿದ್ದೆ ನಾನು. ಈ ಕಿಚನ್ ಫುಲ್ಲು ತಕ್ಕೊಬಿಟ್ಟಿದ್ದೀನಿ. ಇನ್ನೆಲ್ಲ ಕೆಲವೊಂದಷ್ಟು ಐಟಮ್ಗಳನ್ನ ನಾನು ಆಚೆ ಹಾಕಿದ್ದೀನಿ. ಪಾತ್ರೆ ಆಲ್ರೆಡಿ ವಾಶ್ ಮಾಡಿ ನಾನು ಬಿಸಿಲಿಗೆ ಸ್ವಲ್ಪ ಹಾರ್ಕೊಳ್ಳಿ.
Hi guys, welcome back to my YouTube channel. ನನ್ನ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಷ್ಟು ಕೆಲಸ ಇತ್ತು. ನೈಟು ಅಷ್ಟೇ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ಅಂತ ನಾವು ಊಟ ಎಲ್ಲ ಮಾಡಿ ಮಲ್ಕೊಬಿಟ್ವಿ. ಸೊ ನೆಕ್ಸ್ಟ್ ಡೇ ಇದನ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಎಲ್ಲ cleaning ಎಲ್ಲ ಮುಗೀತಲ್ವ, ಸೊ ಇವತ್ತೆಲ್ಲ ಎತ್ತಿಕ್ಕೋದು ಜೋಡಿಸೋದು ಇದು ಬಾಕಿ ಇದೆ. ಇವತ್ತೊಂದು ಮೂರು ಬೆಡ್ಶೀಟ್ ತೊಳೆಯೋದಿದೆ, ಅದನ್ನು ತೊಳ್ಕೊಬಿಡ್ತಾರೆ ಅವರು. ಸೊ ಹಾಗೆ ಲಕ್ಷ್ಮೀ ಪೂಜೆಗೆ ಏನೇನು ತರಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಸ್ವಲ್ಪ ಐಟಮ್ಸ್ ಬೇಕು. ಸೊ ಅದಕ್ಕೆ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದೀನಿ. ಟಿಫನ್ಗೆ ಇವಾಗ ಪಲಾವ್ ಮಾಡಬೇಕು. ಸೊ ಇವಾಗ ಫಸ್ಟು ನೀರು ಬಿಸಿ ಮಾಡಿ ಕುಡಿಬೇಕು. ಇವಾಗ ಎದ್ದಿದ್ದೀನಿ, ಇನ್ನು ನನ್ನ ಫೇಸ್ ಫುಲ್ ನಿದ್ದೆಯಿಂದ ಊದ್ಕೊಂಡಿದೆ. Then fine, ಇವಾಗ ಫಸ್ಟ್ ನೀರು ಬಿಸಿ ಮಾಡ್ಕೊಂಡು ಕುಡಿತೀನಿ.
ಹಾಯ್ ಗೈಸ್, ಫೈನಲಿ ಹೋಗ್ತಾ ಇದ್ದೀವಿ, ತಗೊಬರೋಣ, ಶಾಪಿಂಗ್ ಮಾಡ್ಕೊಬರೋಣ ಅಂಥೇಳಿ. ಏನಂತ ತಗೊತೀನೋ ನನಗೂ ಐಡಿಯಾ ಇಲ್ಲ. ಸೊ ಬೈಕಲ್ಲಿ ಅಕ್ಕರ ಮನೆ ಹತ್ರ ನಿಂತಿದೆ ನನ್ನ ಗಾಡಿ. ನನ್ನ ಗಾಡಿ ನೋಡಿಲ್ಲ ಅನ್ಸುತ್ತಲ್ಲ ನೀವು. This is my scooty.
ಸೊ ಹೋಗ್ತಾ ಇದ್ದೀವಿ. ಸೊ ನೋಡ್ಬೇಕು ಏನೇನು ತಗೊಬರ್ತೀವೋ ಐಡಿಯಾ ಇಲ್ಲ. ನಿನ್ನೆ ಅಷ್ಟು ಕೆಲಸ ಒಂದೇ ಸಲ ಮಾಡಿ ಮೈಯೆಲ್ಲ ಫುಲ್ಲು ಬಿಸಿ ಆಗಿಬಿಟ್ಟಿದೆ. ಏನು ಹಬ್ಬ ಮಾಡ್ತೀನೋ ಹಾಸ್ಪಿಟ್ಲಲ್ಲಿ ಇರ್ತೀನೋ ನಿಜ ಗೊತ್ತಿಲ್ಲ, ನೋಡಬೇಕು. ನೋಡಿ ಫೇಸ್ ಫುಲ್ ಡಲ್ ಆಗೋ ಥರ ಆಗಿದೆ ಆಲ್ರೆಡಿ. ಲೈಕ್ ಸರಿ then ಏನೂ ಆಗಲ್ಲ, ಸ್ಟ್ರಾಂಗ್ ಆಗಿರ್ತೀನಿ. ಇವಾಗ ಹೋಗೋಣ. ಹಾಯ್ ಹಂಗಾದ್ರೂ ಹೋಗು.
Main जाऊँ क्या? Main जाऊँ।
ಸಿಹಿನ ಅವ್ರ ಅಪ್ಪನ ಹತ್ರ ಬಿಟ್ಟು ಮಲಗಿಸಿದ್ದೀನಿ, ಅವಳು ಎದಳು ಅಷ್ಟೇ ಬರಬೇಕು.
ಅಲ್ಲಿ ಶಾಪ್ ಹತ್ರ ಬಂದು ಏನೇನು ಬೇಕೆಲ್ಲ ಐಟಮ್ಸ್ಗಳನ್ನ ನಾನು ತಗೊಂಡೆ.
ಇಲ್ಲೇ ತಗೊಳ್ಳೋದು ಗೈಸ್. ನಾನು ರೆಗ್ಯುಲರ್ ಆಗಿ ನಾನು ಇದೇ ಶಾಪಲ್ಲಿ ನನಗೇನು ಬೇಕು ಎಲ್ಲ ಇಲ್ಲೇ ತಗೊಳ್ಳೋದು. ನಾನು ಯಾವ ಸಿಟಿಗೂ ಹೋಗಲ್ಲ, ಏನೂ ಹೋಗಲ್ಲ. ಇಲ್ಲಿ ನಮ್ಮ ಮನೆಯಿಂದ ಒಂದು ಎಷ್ಟು ಕಿಲೋಮೀಟ್ರು, ಒಂದು 8-9 ಕಿಲೋಮೀಟ್ರ್ ಇರಬಹುದು ಅಷ್ಟೇ. ಇದು ಸಿಟಿನೇ, ಬಟ್ ನಾನೇನು ತಗೊಳ್ಳೋದಿದ್ರು ನೋಡಿ ಇವ್ರ ಅಂಗಡಿಲೇ ತಗೊಳ್ಳೋದು. ನಾನು ಫೈನಲ್ ಆಗಿ ತಗೊಂಡಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತ ನಾನಂತೂ ಇವಾಗ ಇದೊಂದು ವಿಡಿಯೋ ಮಾಡಲ್ಲ. ಇದನ್ನ ಲಕ್ಷ್ಮೀ ಪೂಜೆ ಎಲ್ಲ ಆದಮೇಲೆ, ಲಕ್ಷ್ಮೀ ಡೆಕೋರೇಷನ್ ಮಾಡಾದ್ಮೇಲೆ ತೆಗಿತಿರ್ತೀನಲ್ಲ, ಸೊ ಅವಾಗ ನಿಮಗೆ ತೋರಿಸ್ತೀನಿ ಏನೇನು ತಗೊಂಡೆ ಲಕ್ಷ್ಮಿಗೆ ಅಂತೇಳಿ. ಫೈನಲಿ ಗಾಯ್ಸ್ is done, ಎಲ್ಲ ತಗೊಂಡಿದ್ದಾಯ್ತು. ಸೊ 2 ಪಾಟ್ ತಗೋಬೇಕಿತ್ತು ಲಕ್ಷ್ಮಿ ಮುಂದೆ ಇಡಲಿಕ್ಕೆ, ಅರೇಕಾ ಪಾಟ್ಸು, ಬಟ್ ಅದು ಸಿಗ್ತಿಲ್ಲ. ನಮ್ಮ ಹಸ್ಬೆಂಡಿಗೆ ಕಳಿಸ್ತೀನಿ, ಇಲ್ಲಿ ಈ ಕಡೆ ಹೋಗಿ ತಗೋಬಾ, ನರ್ಸರಿ ಇದೆ ಈ ಕಡೆ ತುಂಬಾನೇ, ತಗೋಬನ್ನಿ ಅಂತ ಹೇಳಿ.
At present ದೊಡ್ಡ ಮರ ಹತ್ರ ಇದೀವಿ.
ಅವ್ರ ಈ ಕಡೆ ಬರ್ತಿರ್ತಾರೆ, ದೊಡ್ಡ ಮರ ಅಧಿಕಾರಿಸ್ತಾರೆ ಈ ಕಡೆ ಬರ್ತಿರ್ತಾರೆ, ಅವ್ರಿಗೆ ಹೇಳಿದ್ರೆ ತಂದು ಕೊಡ್ತಾರೆ. ಲೈಕ್ ಇವಾಗ ನೆಕ್ಸ್ಟ್ ಮನೆಗೆ ಹೋಗ್ಬೇಕು, ಸೀದಾ ಮನೆಗೆ ಹೋಗಿ ಊಟ ಮಾಡಬೇಕು ಫಸ್ಟ್, ನನ್ನ ಕೈಲಿ ಆಗ್ತಾ ಇಲ್ಲ. Hi guys, welcome back to my YouTube channel. So ಅಮ್ಮ ಬಂದಿದ್ದಾರೆ ಇವತ್ತು. ಸೊ ಕರ್ಜೆಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತಾ ಇದ್ರೆ ನಾನು ಟ್ರೈಪಾಡ್ ಇಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಮೆಸ್ಸಿ ಆಗಿದೆ. ಟ್ರೈಪಾಡ್ನ ಒಂದ್ ಸೈಡ್ ಇಟ್ಟಿದ್ದೀನಿ, ಇಲ್ಲಿ ಸಿಕ್ಕಾಪಟ್ಟೆ ಮೆಸ್ಸಿ ಆಗಿದೆ ಏನೇನೋ ಅಡುಗೆ ಮಾಡ್ತಿರೋದ್ರಿಂದ. ಸೊ ಕರ್ಜೆಕಾಯಿ ಮಾಡೋಣ ಅಂತ ಫಸ್ಟ್ ಇವಾಗ ಅಮ್ಮ ಎಲ್ಲ ರೆಡಿ ಮಾಡ್ಕೊಂತಿದ್ರೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ಅಮ್ಮ ಬಂದ್ಬಿಟ್ಟು ಮಿಕ್ಸಿ ಜಾರ್ ಕ್ಯಾಪ್ನ ಬಾಕ್ಸಿಗೆ ಹಾಕ್ಬಿಟ್ಟು, ಬಾಕ್ಸ್ ಕ್ಯಾಪ್ನ ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನು ರುಬ್ತಾ ಇದ್ರು. ಸೊ ಅದಕ್ಕೆ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಅಮ್ಮನೇ ಹೇಳ್ತಾ ಇದ್ರು, ಅದಕ್ಕೆ ನಾನು ನಗ್ತಾ ಇದ್ದೆ. ನಾನು ಸ್ವಲ್ಪ ಹಾಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದೆ. ನಿಜವಾಗ್ಲೂ ನಂಗೆ ಇದೆಲ್ಲ ಮಾಡೋಕ್ಕೆ ಬರಲ್ಲ. ಸೊ ಅಮ್ಮನೇ ಮಾಡೋದು, ನಮ್ಮ ಮನೇಲಾಗಲಿ ಚಿನ್ನಿ ಮನೇಲಾಗಲಿ ಎಲ್ಲ ಅಮ್ಮನೇ ಮಾಡೋದು. ಸೊ ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದೆ.
ಶುಗರ್ ಎಲ್ಲ ಖಾಲಿ ಆಗಿತ್ತು ಮೊನ್ನೆ, ಎಲ್ಲ ರೇಷನ್ ಎಲ್ಲ ತಗೊಬಂದ್ವಿ. ರೀಸೆಂಟಾಗಿ ತಗೊಂಡಿದ್ದೆ, ಬಟ್ ಇವಾಗ ಮತ್ತೆ ಹಬ್ಬಕ್ಕೆ ರೇಷನ್ ಎಲ್ಲ ತಗೋಬೇಕಾಗಿತ್ತು. ಸೊ ತಗೊಂಡ್ಬಂದು ಇವಾಗ ಸಕ್ಕರೆ ಫಿಲ್ ಮಾಡ್ತಾ ಇದ್ದೀನಿ. ಬಾಕ್ಸ್ ಖಾಲಿ ಆಗ್ಬಿಟ್ಟಿದೆ ಸಕ್ಕರೆದು.
ಕರ್ಜೆಕಾಯಿಗೆ ತುಂಬ ಐಟಮ್ ಹಾಕ್ತಾರೆ. ಸೊ ಅದಕ್ಕೆ ನಾನೇ ಒಂದೊಂದು ಒಂದೊಂದೇ ಹೆಲ್ಪ್ ಮಾಡಿಕೊಡ್ತಾ ಇದ್ದೆ ಅಮ್ಮಂಗೆ. ಸೊ ಅದು ಅಮ್ಮಂಗೆ ಸ್ವಲ್ಪ ಕೈ ನೋವಾಗಿತ್ತು, ಬೆಲ್ಲ ತುರಿಯೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನೇ ತುರ್ಕೊಡ್ತೀನಮ್ಮ ಅಂತ ಹೇಳ್ಬಿಟ್ಟು ನಾನೇ ಬೆಲ್ಲನ ತುರ್ಕೊಡ್ತಾ ಇದ್ದೆ. ಅಮ್ಮ ಏನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ರು, ಅದಕ್ಕೆ ಏನೇನು ಬೇಕಂತೆಲ್ಲ ಹೇಳಿ.
ನಮ್ಮ ಹಸ್ಬೆಂಡ್ ಮಧ್ಯಾಹ್ನ ಕಡಲೆಕಾಯಿ ತಗೊಂಡಿದ್ದು, ಅದಕ್ಕೆ ಕಡಲೆಕಾಯಿ ಬೇಯಿಸಿದ್ವಿ. ನಮ್ಮ ಮನೆ ಓನರ್ಗೆ ಕಡಲೆಕಾಯಿ ಕೊಡ್ತಾ ಇದ್ದೀನಿ. ನಮ್ಮ ಮನೆ ಓನರ್ಗೆ ಕಡಲೆಕಾಯಿ ಕೊಡ್ತಾ ಇದ್ದೀನಿ guys. ನೀ ಕೆಮ್ಮು ಜಾಸ್ತಿ ಅಲ್ವಾ? ಸೊ 5 ಡೇಸ್ ಕರ್ಜೆಕಾಯಿ ಒತ್ತಬೇಕು. ಸೊ ನಮ್ಮ ಕೈಲಿ ಒಬ್ಬರ ಕೈಲೇ ಆಗಲ್ಲ. ಸೊ ಮೊನಾಲಿಸನ್ ಕಾಲ್ ಮಾಡೋಣ. ಅವಳಿಗೆ ಇವತ್ತು ವೀಕ್ಲಿ ಅಪ್ ಇದೆ, ಅವಳು ಇವತ್ತು ಡ್ಯೂಟಿಗೆ ಹೋಗಿಲ್ಲ. ಸೊ ಅವಳು ಹೆಲ್ಪ್ ತೊಗೊಂಡು ಇವತ್ತು ಕರ್ಜೆಕಾಯಿ ಒತ್ತಬೇಕು. ಸೊ ಫಸ್ಟ್ ಮೆಸ್ಸಿ ಆಗಿರೋ ಕಿಚನ್ನ ಫಸ್ಟ್ ಕ್ಲೀನ್ ಮಾಡ್ಕೊಬಿಡ್ತೀನಿ. ಏನು ನೋಡಿ, ಎಷ್ಟು ಗಲಾಟೆ ಅಂದ್ರೆ, ಧ್ರುವ ಇದ್ರೆ ಮೊನ್ನೆ ಫುಲ್ ಅಲ್ಲೋಲ ಕಲ್ಲೋಲ ಅಂತಿರುತ್ತೆ. ನನಗೆ ಹೆವಿ ಹೆಟ್ಟೆಕ್ ಆಗ್ತಿರುತ್ತೆ, ಅಷ್ಟು ಕಿರ್ಚ್ತಿರ್ತಾನ ಅವನು. So then let's go on.
Monalisa ಬಂದ್ಲು, ಅವಳು ಸಾಂಗ್ ಪ್ಲೇ ಮಾಡ್ತಾ ಇದ್ದಾಳೆ. ಅವಳಿಗೆ ಸಾಂಗ್ ಇಲ್ಲ ಅಂದರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಸಾಂಗ್ ಪ್ಲೇ ಮಾಡ್ತಾ ಇದ್ದಾಳೆ. ನಾನು ಬೇಗ ಬೇಗ ಒತ್ತುತ್ತಾ ಇದ್ದೀನಿ. ಅಮ್ಮನೂ ಅದನ್ನೆಲ್ಲ ನೀಟಾಗಿ ಒಂದು ಕೈ ಹಿಡಿ ಆಗುವಷ್ಟು ಫುಲ್ಲು ರೌಂಡ್ ಮಾಡಿ ಒಂದು ಕಡೆ ಇಡ್ತಾ ಇದ್ದಾರೆ. ಸೊ ನಾವಲ್ಲಿ ಒತ್ತುತ್ತಾ ಇದ್ವಿ, ಅಮ್ಮ ಕರ್ಜಿಕಾಯಿನ ಒಳಗಡೆ ಎಣ್ಣೆಗೆ ಬಿಡ್ತಾ ಇದ್ರು. ಸೊ ಕರ್ಜಿಕಾಯಿ ಮಾಡಿ ಮಿಕ್ಕಿದಂಥ ಹಿಟ್ಟಲ್ಲಿ ಯಾವುದೋ ಒಂದು ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ಫೈನಲಿ ಒಂದು ಸ್ವೀಟ್ ಮಾಡಿದ್ವಿ. ಅದನ್ನು ಕೂಡ ಎಣ್ಣೆ ಪಾಕ ತೆಗೆದು ಅದರಲ್ಲೇ ಒಂದು ಈ ಥರ ಸ್ವೀಟ್ ಮಾಡಿದ್ವಿ, ತುಂಬಾ ಟೇಸ್ಟಿಯಾಗಿತ್ತು. ಸೊ ಇನ್ನು ನೈಟ್ ಅಮ್ಮ ರವೆ ಉಂಡೆ ಮಾಡೋಕ್ಕೋಸ್ಕರ ರವೆ ಉಂಡೆ ಕಲಿಸ್ಕೊಂಡ್ರು.
ಹಾಯ್ ಗಾಯ್ಸ್, ಇನ್ನು ಟೈಮ್ ಎಷ್ಟಾಗಿದೆ ಅಂದರೆ 10:30ನ ಆಗಿದೆ. ಇನ್ನು ಅಮ್ಮ ಚಕ್ಲಿ ಎಲ್ಲ ಮಾಡಿ ಚಕ್ಲಿ ಮಾಡ್ತಾ ಇದ್ದಾರೆ. ಫೈನಲಿ ಚಕ್ಲಿ ಮಾಡಕ್ಕೆ ನಮ್ಮಮ್ಮ ಮನೇಲಿದ್ದರೆ ಹಿಂಗೆ ಏನೇನೋ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ನೋಡಿ, ಟೈಮ್ 10:30 ಆಗಿದೆ. ಸೊ ಇನ್ನು ನಮ್ಮ ಹಸ್ಬೆಂಡ್ ಮಲಗಿಲ್ಲ, ಅವರು ಗೇಮ್ ಏನೋ ಆಡ್ತಾ ಇದ್ದಾರೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ವರಮಹಾಲಕ್ಷ್ಮಿ ಪೂಜೆನ ಯಾವ ರೀತಿ ಮಾಡ್ತೀನಿ, ಹೇಗೆ ಪ್ರಿಪೇರ್ ಮಾಡ್ಕೊತೀವಿ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಸೊ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಏನಾದರೂ ತಪ್ಪಿದ್ರೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ತಿದ್ಕೊತೀನಿ. Okay then, bye, sweet dreams, love you all.